Hi friends, welcome back to Samtanu Creations. Friends, ನಾನು ಹಾಕ್ತಾ ಇರೋ ಡಿಸೈನಿಗೆ ಅರೆಳೆ ದಾರ ತಗೊಂಡಿದ್ದೀನಿ. ಹಾಗೆ ನೀಡಲ್ ನಂಬರ್ 10 0.75 ಮತ್ತು ಈ ರೀತಿ ಬೀಡ್ಸ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಬಟ್ಟೆ ಬ್ಯಾಕ್ ಸೈಡ್ ಥ್ರೆಡ್ನ ಇಟ್ಕೊಂಡು ಲಾಕ್ ಮಾಡ್ಕೋಬೇಕು. ಬ್ಯಾಕ್ ಸೈಡ್ ಇರೋ ಥ್ರೆಡ್ನ ಫ್ರಂಟಿಗೆ ಎಳ್ಕೋಬೇಕು. ನಾನಿಲ್ಲಿ 2 ಸಲ ಲಾಕ್ ಮಾಡ್ತಾ ಇದ್ದೀನಿ. ಈ ರೀತಿ 2 ಸಲ ಲಾಕ್ ಆದಮೇಲೆ ಒಂದು ಚೈನ್ನ ತಗೋಬೇಕು. 2 ಸಲ ಲಾಕ್ ಮಾಡಿ ಒಂದು ಚೈನ್ನ ತಗೋಬೇಕು. ಒಂದು ಚೈನ್ ತಗೊಂಡಾದಮೇಲೆ ಥ್ರೆಡ್ನ ಸ್ವಲ್ಪ ಮೇಲ್ಗಡೆ ಎಳ್ಕೊಂಡು ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಈ ರೀತಿ ಬೀಡ್ಸ್ನ ಇನ್ಸರ್ಟ್ ಮಾಡಿಬಿಟ್ಟು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಇನ್ನೊಂದು ಸಲ ಒಂದು ಚೈನ್ನ ತಗೋಬೇಕು. ನೋಡಿ, ಈ ರೀತಿ ಬೀಡ್ ಲಾಕ್ ಮಾಡಿ ಒಂದು ಚೈನ್ನ ತಗೋಬೇಕು. ಮತ್ತು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬರುತ್ತೆ. ಇವಾಗ ಮತ್ತೆ ಒಂದು ಚೈನ್ನ ತಗೋಬೇಕು. ಒಂದು ಚೈನ್ ತಗೊಂಡು ಥ್ರೆಡ್ನ ಸ್ವಲ್ಪ ಮೇಲ್ಗಡೆ ಎಳ್ಕೊಂಡು ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ಕೋಬೇಕು. ಬೀಡ್ಸ್ ಇನ್ಸರ್ಟ್ ಆದಮೇಲೆ ಬೀಡ್ ಲಾಕ್ ಮಾಡಿ ಒಂದು ಚೈನ್ನ ತಗೋಬೇಕು. ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ ಒಂದು ಚೈನ್ನ ತಗೊಳ್ಳೋದು, ಮತ್ತು ಒಂದು ಬೀಡ್ಸ್ನ ತಗೊಳ್ಳೋದು. ಬೀಡ್ಸ್ ಇನ್ಸರ್ಟ್ ಆದಮೇಲೆ ಬೀಡ್ ಲಾಕ್ ಮಾಡ್ಕೋಬೇಕು, ಮತ್ತೆ ಒಂದು ಚೈನ್ನ ತಗೋಬೇಕು. ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಲಾಕ್ ಮಾಡ್ಕೋಬೇಕು. ಬೇಸ್ ಲೈನ್ ಬಂದು ಇದೇ ಥರ ಕಂಟಿನ್ಯೂ ಆಗುತ್ತೆ. ಬೀಡ್ಸ್ ಹಾಕೋಕ್ಕಿಂತ ಮುಂಚೆ ಒಂದು ಚೈನ್ ತಗೊಳ್ಳೋದು ಮತ್ತು ಬೀಡ್ಸ್ನ ಇನ್ಸರ್ಟ್ ಮಾಡಿಬಿಟ್ಟು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಒಂದು ಚೈನ್ನ ತಗೋಬೇಕು, ಮತ್ತು ಅದು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಇದೇ ಥರ ಬೇಸ್ ಲೈನ್ ಬಂದು ಕಂಪ್ಲೀಟ್ ಆಗುತ್ತೆ ನಮಗೆ. ನೋಡಿ, ಈ ಥರ ಕಾಣಿಸುತ್ತೆ. ಫುಲ್ ಬೇಸ್ ಲೈನ್ ಇದೇ ಥರ ಮಾಡ್ಕೋಬೇಕು ನಾವು. ಫ್ರೆಂಡ್ಸ್ ನೋಡಿ, ಲಾಸ್ಟಲ್ಲಿ ಬೇಸ್ ಲೈನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಎಂಡಿಂಗಲ್ಲಿ 2 ಇಲ್ಲ ಒಂದು 3 ಚೈನ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೋಬೇಕು.
ಇಲ್ಲಿಗೆ ಬೇಸ್ ಲೈನ್ ಕಂಪ್ಲೀಟ್ ಆಗುತ್ತೆ. ಬೇಸ್ ಲೈನ್ ಬಂದು ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ. ಆ ಬೀಡ್ಸ್ ಆ ಕಡೆ ಈ ಕಡೆ ಒಂದೊಂದು ಚೈನ್ನ ತಗೋಬೇಕು ಅಷ್ಟೇ. ಇವಾಗ ನೆಕ್ಸ್ಟ್ ಸ್ಟೆಪ್ ಮಾಡೋಣ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ಲಾಕ್ ಮಾಡಿ ಆದಮೇಲೆ ನಾವು 2 ಚೈನ್ನ ತಗೋಬೇಕು ನೋಡಿ. 1 2 ಈ ರೀತಿ 2 ಚೈನ್ ಆದಮೇಲೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಅಲ್ಲೇನು ಒಂದು ಚೈನ್ ತಗೊಂಡಿರ್ತೀವಿ ನೋಡಿ ಬೀಡ್ಸ್ ಈ ಕಡೆ, ಅಲ್ಲಿಗೆ ನಾವು ಒಂದು ಡಬಲ್ ಕ್ರೋಶನ ತಗೊಳ್ಳೋದು. ಎರಡರಲ್ಲಿ ಒಂದು ಮತ್ತೆರಡರಲ್ಲಿ ಒಂದು. ಇವಾಗ 4 ಚೈನ್ನ ತಗೋಬೇಕು. ಈ ಬೀಡ್ಸ್ ಸುತ್ತ ಕವರ್ ಆಗಬೇಕು. ಆ ಥರ 4 ಇಲ್ಲಾಂದರೆ 5 ಚೈನ್ ಬೇಕಾದರೂ ತಗೋಬೋದು. ನಾನಿಲ್ಲಿ 4 ಚೈನ ತಗೊಳ್ತಾ ಇದ್ದೀನಿ. ಆ ಬೀಡ್ಸ್ ಎಷ್ಟು ದೊಡ್ಡದಿದೆ ಅಷ್ಟು ಫುಲ್ ಕವರ್ ಆಗಬೇಕು. ಚೈನ್ ತಗೊಂಡಾದ್ಮೇಲೆ 4 ಚೈನ ತಗೊಂಡಾದ್ಮೇಲೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಆ ಬೀಡ್ಸ್ ಆದಮೇಲೆ ಒಂದು ಚೈನ್ ಹಾಕಿರ್ತೀವಲ್ವ, ಅಲ್ಲಿಗೆ ಒಂದು ಡಬಲ್ ಕ್ರೋಶನ ತಗೊಳ್ಳೋದು ನೋಡಿ ಈ ರೀತಿ. ಆ ಬೀಡ್ಸ್ ಆ ಕಡೆ ಈ ಕಡೆ ಡಬಲ್ ಕ್ರೋಶ ಬರುತ್ತೆ, ಸೆಂಟ್ರಲ್ಲಿ ಚೈನ್ ಬರುತ್ತೆ. ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಪಕ್ಕದ ಬೀಡ್ಸ್ ಈ ಕಡೆ ಒಂದು ಚೈನ್ ಇರುತ್ತೆ ನೋಡಿ, ಅಲ್ಲಿಗೆ ಡಬಲ್ ಕ್ರೋಶನ ತಗೋಬೇಕು. ಮತ್ತೆ ನಾವು 4 ಚೈನ್ನ ತಗೋಬೇಕು. ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಆ ಬೀಡ್ಸ್ ಲಾಕ್ ಮಾಡಿ ಆದಮೇಲೆ ಒಂದು ಚೈನ್ ತಗೊಂಡಿರ್ತೀವಿ ನೋಡಿ, ಅಲ್ಲಿಗೆ ನಾವು ಮತ್ತೆ ಒಂದು ಡಬಲ್ ಕ್ರೋಶನ ತಗೋಬೇಕು. ಮತ್ತೆ ಪಕ್ಕದಲ್ಲಿ ಅಲ್ಲಿಗೂ ಕೂಡ ಒಂದು ಡಬಲ್ ಕ್ರೋಶ, 2 ಡಬಲ್ ಕ್ರೋಶ ಬರುತ್ತೆ. ಈ ಕಡೆ ಬೀಡ್ಸ್ ಚೈನ್ ಒಂದು ತಗೊಂಡಿರ್ತೀವಿ ಅದಕ್ಕೊಂದು, ಮತ್ತೆ ಆ ಕಡೆ ಬೀಡ್ಸ್ ಚೈನಿಗೆ ಒಂದು ಡಬಲ್ ಕ್ರೋಶ. ಆ ಥರ ಅಲ್ಲೇನು ಲಾಕ್ ಮಾಡಿರ್ತೀವಲ್ವ ಬಟ್ಟೆಗೆ, ಅದ್ರ ಆ ಕಡೆ ಈ ಕಡೆ 2 ಡಬಲ್ ಕ್ರೋಶ ಬರುತ್ತೆ ನೋಡಿ ಈ ರೀತಿ. ಇವಾಗ ಮತ್ತೆ ನಾವು 4 ಇಲ್ಲ 5 ಚೈನ ತಗೋಬೇಕು. ಮತ್ತೆ ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಆ ಬೀಡ್ಸ್ ಆದಮೇಲೆ ಒಂದು ಚೈನ್ ಏನು ತಗೊಂಡಿರ್ತೀವಿ ನೋಡಿ, ಅಲ್ಲಿಗೆ ಒಂದು ಡಬಲ್ ಕ್ರೋಶನ ತಗೋಬೇಕು. ಈಗ ಮತ್ತೆ ಇನ್ನೊಂದು ಡಬಲ್ ಕ್ರೋಶನ ಸೆಕೆಂಡ್ ಬೀಡ್ ಈ ಕಡೆಗೆ ತಗೋಬೇಕು. ಒಟ್ಟಿಗೆ 2 ಡಬಲ್ ಕ್ರೋಶ ಬರುತ್ತೆ. ಅಲ್ಲೇನು ಬಟ್ಟೆಗೆ ಲಾಕ್ ಮಾಡಿರ್ತೀವಲ್ವ, ಅದ್ರ ಆ ಕಡೆ ಈ ಕಡೆ ಬೀಡ್ಸ್ ಆದಮೇಲೆ ಒಂದೊಂದು ಚೈನ್ ತಗೊಂಡಿರ್ತೀವಿ, ಅಲ್ಲಿಗೆ ನಾವು ಡಬಲ್ ಕ್ರೋಶನ ತಗೊಳ್ಳೋದು. ಸೆಕೆಂಡ್ ಸ್ಟೆಪ್ ಬಂದು ಇದೇ ಥರ ಕಂಟಿನ್ಯೂ ಆಗುತ್ತೆ. ತುಂಬ ಈಸಿ ಇದೆ ಈ ಸ್ಟೆಪ್ಪು. ಫಸ್ಟ್ ಸ್ಟೆಪ್ ಕೂಡ ಈಸಿ, ಈ ಸ್ಟೆಪ್ ಕೂಡ ತುಂಬಾ ಈಸಿ ನೋಡಿ. ಇದೇ ಥರ ನಾನು ಡಿಸೈನ ಫುಲ್ ಸ್ಯಾರಿಗೆ ಹಾಕ್ಕೊಂಡಿದ್ದೀನಿ, ಈ ರೀತಿಯಾಗಿ ಕಾಣಿಸುತ್ತೆ.
ಅಲ್ಲೇನು ಥ್ರೆಡ್ ಇದೆ ಅಲ್ವಾ, ಅದನ್ನೆಲ್ಲ ಸೇರಿಸ್ಬಿಟ್ಟು ನಾವು ಕುಚ್ಚನ್ನ ಕಟ್ಕೋಬೇಕು. ಅಲ್ಲಿ ಕುಚ್ಚು ಕಟ್ಟಬೇಕಾದ್ರೆ ತುಂಬ ಈಸಿಯಾಗಿರೋ ಡಿಸೈನು, ಆರಾಮಾಗಿ ಮಾಡ್ತಾ ಹೋಗ್ಬೋದು ಬಿಗಿನರ್ಸ್ ಕೂಡ. ಅಲ್ಲೇನು 4 ಚೈನ್ ಗ್ಯಾಪ್ ಇದೆ ನೋಡಿ, ಅಲ್ಲಿ ನಾವು ಕುಚ್ಚನ್ನ ಕಟ್ಕೋಬೇಕು. ಫ್ರೆಂಡ್ಸ್, ನಾನಿಲ್ಲಿ ಕುಚ್ಚಿಗೆ 80 ಸ್ಟ್ಯಾಂಡ್ಸ್ ತಗೊಂಡಿದ್ದೀನಿ. 80 ಅಂದರೆ ನೋಡಿ ಒಂದು ಸೈಡಲ್ಲಿ 80 ಇರುತ್ತೆ, ಡಬಲ್ ಮಾಡಿದಾಗ 160, ಎರಡು ಕಡೆ ಸೇರಿಸ್ಬಿಟ್ಟು 160 ಆಗುತ್ತೆ. ಮತ್ತು ಇದನ್ನು ಡಬಲ್ ಮಾಡಿದಾಗ 160 ಇಂಟು 2 ಅದು ಕೂಡ ಡಬಲ್ ಆಗುತ್ತೆ. ಈ ಥರ ಅಲ್ಲಿ 4 ಚೈನ್ ಏನಿರುತ್ತೆ ಅಲ್ಲ, ಅಲ್ಲಿಂದ ನಾವು ಈ ರೀತಿ ಬ್ಯಾಕ್ ಸೈಡಿಂದ ಥ್ರೆಡ್ನ ಫ್ರಂಟಿಗೆ ಎಳ್ಕೋಬೇಕು. ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ನಾವು ಥ್ರೆಡ್ನ ಇಲ್ಲಿ ಕಟ್ ಮಾಡ್ಕೋಬೇಕು. ಇಲ್ಲಿ ಆ ಕಡೆ ಥ್ರೆಡ್ ಏನಿರುತ್ತೆ ಅಲ್ವಾ, ಅದನ್ನು ಕೂಡ ಸೇರಿಸ್ಬಿಟ್ಟು ನಾವು ಕುಚ್ಚನ್ನ ಕಟ್ಕೋಬೇಕು. ಇಲ್ಲಾಂದರೆ ಗ್ಲೂ ಕೂಡ ಹಾಕಿ ಅಂಟಿಸ್ಕೋಬೋದು. ಈ ಥರ ಕುಚ್ಚಿಗೆನೆ ಸೇರಿಸ್ಬಿಟ್ಟು ಕೂಡ ಕುಚ್ಚನ್ನ ಕಟ್ಕೋಬೋದು. ನೋಡಿ, ಆ ಬೀಡ್ಸ್ ಕೆಳಗಡೆ ನಮಗೆ ಕುಚ್ಚು ಬರುತ್ತೆ. ಎಷ್ಟುದ್ದ ಬೇಕು ಅಷ್ಟುದ್ದ ನೋಡಿಕೊಂಡು ಕುಚ್ಚನ್ನ ಕಟ್ ಮಾಡಿ ಮತ್ತು ಝರಿ ಥ್ರೆಡ್ಡಿಂದ ಈ ರೀತಿ ಒಂದು 4ರಿಂದ 5 ಸಲ ಟೈಟಾಗಿ ಸುತ್ಕೋಬೇಕು. ಮತ್ತು ಹೂ ಕಟ್ತೀವಲ್ವ, ಆ ಥರ ಒಂದೆರಡು ಸಲ ಬ್ಯಾಕ್ ಸೈಡಿಗೆ ಗಂಟು ಹಾಕ್ಕೋಬೇಕು. ಫ್ರಂಟಲ್ಲಿರೋ ಥ್ರೆಡ್ನ ಬ್ಯಾಕ್ ಸೈಡಿಗೆ ಎಳ್ಕೊಂಡು ಒಂದೆರಡು ಸಲ ಟೈಟಾಗಿ ಗಂಟು ಹಾಕ್ಕೊಂಡ್ರೆ ಬಿಚ್ಚೋಗಲ್ಲ ನಮಗೆ ಝರಿ ಥ್ರೆಡ್ಡು. ಈ ರೀತಿ ಕಟ್ ಮಾಡಿಕೊಂಡ್ರೆ ಆಯಿತು. ಮತ್ತು ಕುಚ್ಚನ್ನ ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ಈ ರೀತಿ ಕುಚ್ಚನ್ನ ಕಟ್ಟಿದರೆ ನಾವು ಫಾಸ್ಟಾಗಿ ಕುಚ್ಚನ್ನ ಕಟ್ತಾ ಹೋಗ್ಬೋದು. ಫ್ರೆಂಡ್ಸ್, ನಾನಿಲ್ಲಿ ಒಂದು 3 ಕುಚ್ಚು ಒಂದು ಕಲರ್ ಆದರೆ ಮತ್ತೆ 3 ಕುಚ್ಚು ಇನ್ನೊಂದು ಕಲರ್ನ ಕಟ್ಕೊಂಡಿರೋದು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಆ ಬೀಡ್ಸ್ ಕೆಳಗಡೆ ಕುಚ್ಚು ಬರುತ್ತೆ ನೋಡಿ, ಫಿನಿಶಿಂಗ್ ಕೂಡ ತುಂಬ ನೀಟಾಗಿ ಬರುತ್ತೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಸ್ಯಾರಿಗೆ ಹಾಕಿದಾಗ. ನೋಡಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಫೈನಲ್ ಆಗಿ ಈ ಥರ ಕಾಣಿಸುತ್ತೆ ಫುಲ್ ಸ್ಯಾರಿಗೆ ಹಾಕಿದಾಗ. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಕುಚ್ಚು ಮಾತ್ರ ತುಂಬ ಹತ್ತತ್ರ ಬರುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ನಮಗೆ ಕುಚ್ಚು ಕಟ್ಕೊಳ್ಳೋಕೆ. ಆ ಬೀಡ್ಸ್ನ ಈ ಥರ ಸ್ವಲ್ಪ ದೊಡ್ಡ ಬೀಡ್ಸ್ ಆದರೆ ಚೆನ್ನಾಗಿ ಕಾಣಿಸುತ್ತೆ. ಬ್ರೈಡಲ್ ಸ್ಯಾರಿಗಳಿಗೂ ಈ ಡಿಸೈನ್ನ ಮಾಡ್ಕೋಬೋದು. ಫಿನಿಶಿಂಗ್ ಮಾತ್ರ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು ಬಿಗಿನರ್ಸ್ ಕೂಡ. ಫ್ರೆಂಡ್ಸ್, ಇದಕ್ಕೆ ಚಾರ್ಜ್ ಬಂದು 350ಯಿಂದ 450 ತನಕ ನಾವು ಚಾರ್ಜ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thanks for watching. Thank you.